ನಾಡಸಿಂಹ kempegowda, kempegowda.
ಗೌರವಾನ್ವಿತ ವಕೀಲ ಬಂಧುಗಳಿಗೆ ನನ್ನ ನಮಸ್ಕಾರಗಳು. ನಾನು ಶಾರದಾಸಿ, ಕ್ರಮ ಸಂಖ್ಯೆ 12, ಸಿಟಿ ಸಿವಿಲ್ ಕೋರ್ಟ್ ವಿಭಾಗದಿಂದ ಕಾರ್ಯಕಾರಿ ಸಮಿತಿ ಸದಸ್ಯ ಸ್ಥಾನಕ್ಕೆ ಮಹಿಳಾ ಮೀಸಲಾತಿಯಲ್ಲಿ ಸ್ಪರ್ಧಿಸುತ್ತಿದ್ದೇನೆ. ಈಗಾಗಲೇ 25 ವರ್ಷಗಳಿಂದ ವಕೀಲ ವೃತ್ತಿಯನ್ನು ಮಾಡಿಕೊಂಡು ಬಂದಿದ್ದು, ಬೆಂಗಳೂರು ವಕೀಲರ ಸಂಘದಲ್ಲಿ 2 ಬಾರಿ ಚುನಾಯಿತಳಾಗಿ ಸಿಟಿ ಸಿವಿಲ್ ಕೋರ್ಟ್ ವಿಭಾಗದಿಂದ ಉಪಾಧ್ಯಕ್ಷೆಯಾಗಿ ಹಾಗೂ ಸಾಂಸ್ಕೃತಿಕ ಸಮಿತಿಯ ಅಧ್ಯಕ್ಷೆಯಾಗಿ ಸೇವೆಯನ್ನು ಸಲ್ಲಿಸಿರುತ್ತೇನೆ. ಮತ್ತೊಮ್ಮೆ ನನಗೊಂದು ಅವಕಾಶವನ್ನು ಕೊಟ್ಟು ಬೆಂಗಳೂರು ವಕೀಲರ ಸಂಘದ ಸೇವೆಯನ್ನು ಮಾಡಲು ಅವಕಾಶ ಕಲ್ಪಿಸಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ. ನಿಮ್ಮ ಮತ ನನ್ನ ಧ್ವನಿ, ಸತ್ಯಮೇವ ಜಯತೆ. ಇಂತಿ ನಿಮ್ಮ ಶಾರದಾ ಸಿ, ಕ್ರಮ ಸಂಖ್ಯೆ 12. AKGTV 360 ವಾಹಿನಿಗೆ ನನ್ನ ಧನ್ಯವಾದಗಳು.
ನಮಸ್ಕಾರ ಶಾರದಾ ಮೇಡಮ್ ಅವರೇ, ನೀವು ಬೆಂಗಳೂರು ವಕೀಲರ ಸಂಘದ ಚುನಾವಣೆಯಲ್ಲಿ ಪ್ರತಿನಿಧಿಸಿದ್ದೀರಿ. ಹಿಂದಿನ ಚುನಾವಣೆಯಲ್ಲೂ ಗೆದ್ದು ಕೆಲಸಗಳನ್ನು ಮಾಡಿದ್ದೀರಿ. ಜನರ ಮೆಚ್ಚುಗೆ ಇದೆ. ವಕೀಲರು ಬಹುಮತದಿಂದ ಗೆಲ್ಲಿಸ್ತಾರೆ ಅನ್ನುವಂಥ ಭರವಸೆ ನಮಗಿದೆ. ಹಾಗಾಗಿ ನಿಮ್ಮ ಕ್ರಮ ಸಂಖ್ಯೆ 12, ಮಹಿಳಾ ಮೀಸಲಾತಿಯಲ್ಲಿ ತಾವು ನಿಂತಿದ್ದೀರಿ. ಸಿಟಿ ಸಿವಿಲ್ ಕೋರ್ಟ್ ಚುನಾವಣೆ, ನಿಮ್ಮ ಮತ ಸಿ ಶಾರದಾ ಅವರಿಗೆ. AKGTV 360 channel ವತಿಯಿಂದ ಅವರಿಗೆ ಶುಭವನ್ನು ಕೋರ್ತೀನಿ. ಒಳ್ಳೆಯದಾಗಲಿ, ಜಯವಾಗಲಿ. ನಮಸ್ಕಾರ.